ನಾವೆಲ್ಲ ಶೃಂಗೇರಿಗೆ ಹೋಗ್ತಾ ಅವ್ರೆ ಅಲ್ಲಿ ನಡೀತಾ ಇರೋ ಒಂದೊಂದು ಫನ್ನಿ ವೀಡಿಯೋಸ್ನ ಇದ್ರಲ್ಲಿ ಹಾಕ್ತೆ. ಯಾರಿಗಾದ್ರೂ ಬೇಜಾರಾದರೆ ಪ್ಲೀಸ್ ಬೇಜಾರು ಮಾಡ್ಕೊಳ್ಳಿ. ನಿಧಿ ಅಕ್ಕ ಲಾಗ್ ಮಾಡಬೇಕಂತ ಚೇತನ್ ಅಕ್ಕನ ಹತ್ರ ಮೊಬೈಲ್ ಕೊಟ್ಟದೆ. ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇನೆ ನೋಡಿ, ಅವರು ಇಂಪಾರ್ಟೆಂಟ್ ವಿಡಿಯೋ ಬಿಟ್ಟು ಯಾವ್ದು ಬ್ಯಾಡ್ದಾಗಿರೋದು ಅಥವಾ ಈ ರಸ್ತೆಯಲ್ಲಿ ಹೋಗಿ ಗಾಡಿ ಹೋಗೋದು ಇಂಥ ವೀಡಿಯೋನ ಲಾಗಲ್ಲಿ ಹಾಕ್ತಾರೆ. ಫೈನಲಿ ನಾವು ಆಗುಂಬೆಗೆ ರೀಚ್ ಆದ್ವಿ. ಇವಳೆಂತ ಬೇಡ್ಕಂತಿದ್ದಾಳೆ ನನಗೆ ಗೊತ್ತಿದೆ, ನಾನು ಹೇಳ್ತೆ ಕೇಳಿ. ದೇವ್ರೇ, ಇಷ್ಟು ವರ್ಷದಿಂದ ಡಾನ್ಸ್ ಮಾಡ್ತಿದ್ದೆ, ಒಂದು ಸಲನೂ ನಾನು ಸರಿ ಮಾಡಿ ಡಾನ್ಸ್ ಮಾಡಲಿಲ್ಲ. ಈ ಸ್ಟೇಜಲ್ಲಾದರೂ ಇಷ್ಟು ದೊಡ್ಡ ಸ್ಟೇಜ್ ಕೊಟ್ಟಿದ್ದೆ, ಈ ಸಲ ಆದರೂ ನಾನು ತಪ್ಪು ಮಾಡದೆ ಮಾಡೋ ಥರ ಮಾಡು, ನನ್ನ ಮರ್ಯಾದೆ ಉಳಿಸು.
ನಿಮ್ಮ ಆಸೆಯನ್ನು ಬದಲಾಯಿಸಿ. ನೀವು ಕೇಳಿರುವುದು ಸಾಧ್ಯವೇ ಇಲ್ಲ.
ದೇವರು ಅಕಸ್ಮಾತ್ತಾಗಿ ದಿಢೀರಂತ ನಿಮ್ಮ ಮುಂದೆ ಪ್ರತ್ಯಕ್ಷನಾಗಿ ಏನು ವರ ಬೇಕಪ್ಪ ಅಂತ ಕೇಳಿದ್ರೆ ನೀವೇನಂತ ಕೇಳ್ಕೊತೀರಾ?
ದೇವ್ರೇ, ನಾನು ಮತ್ತು ಜೀತು ಇಬ್ಬರು ಒಟ್ಟಿಗೆ ಮದುವೆ ಆಗ್ತೆ ಅಂತ ಹೇಳ್ಕೊಬಿಟ್ಟಾರೆ ಎಲ್ಲರ ಹತ್ರನೂ. ನಮ್ಮಿಬ್ಬರಿಗೂ ಒಳ್ಳೆ ಹೆಂಡತಿ ಸಿಗೋ ಥರ ಮಾಡು ದೇವ್ರೇ.
ನಿಮ್ಮ ಆಸೆಯನ್ನು ಬದಲಾಯಿಸಿ. ನೀವು ಕೇಳಿರುವುದು ಸಾಧ್ಯವೇ ಇಲ್ಲ.
ಪಾಪ ಈ ಅಣ್ಣನ್ನೇನು ನೋಡ್ತೀರಾ? ನಿಮ್ಗೊಂದು ಒಳ್ಳೆ ಸೀನ್ ಕಾಣಿಸ್ತೀನಿ, ಇಲ್ಲೋಡಿ ಇಲ್ಲೋಡಿ. ಏ ಟೈಮ್ ಆಗೋಗೋದಿಲ್ಲ, ಬಾರ ಬಾರ ಡಾನ್ಸ್ ಮಾಡು. ಇವ್ರು ನೋಡು ಹಿಂಗೆ ತಿರ್ಕ ನಿಂತ್ಕ ಅವ್ರೆ, ಹೇಳುವ ಬಾ ಡಾನ್ಸ್ ಮಾಡೋಕೆ. ಏ ಮುಂದೆ ಬಾರೆ, ನಿನ್ಗೊಂದು ನಮಸ್ತೆ ಮಾರೈತಿ, ಸಾಂಗ್ ಪ್ಲೇ ಮಾಡಿ.
ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಎಲ್ಲರೂ ಸರಿ ಮಾಡಿ ಇಟ್ಕೊಳ್ಳಿ, ಇವಳೇ ಕಳ್ತಾಣದ ಗ್ಯಾಂಗ್ ಲೀಡರ್. ಎಲ್ಲರೂ ಕಂಡ್ರೆ ಕಲ್ ತಗೊಂಡು ಹೊಡೀರಿ. ನೋಡಿ ನೋಡಿ ಹೆಂಗೆ ಪೋಸ್ ಕೊಡ್ತಾಳೆ ಡೌರಾಣಿ. ಇವನಿಗೆ ಊಟ ಮಾಡೋದು, ಮಲ್ಕೊಂಡು ಮೊಬೈಲ್ ನೋಡೋದು, ಕುಡಿಯೋದು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಅಂದ್ಕೊಂಡಿದ್ದೆ ನಾನು. ಆದರೆ ಇಲ್ಲೋಡಿ ಇಲ್ಲೋಡಿ,
ರಸಿಕ ರಸಿಕ ಬಲು ಮೆಲ್ಲನೆ ತೂರಾಡು, ರಸದ ನಿಮಿಷ ಕಂಡಾಗಲೇ ಮೆರೆದಾಡು.
ಕಳ್ ನನ್ನ ಮಗ ಮಲ್ಕೊಂಡವ್ರ ಥರ ಆ್ಯಕ್ಟ್ ಮಾಡ್ತೀಯ, ಹುಡುಗಿರ್ ಕೈಯೂ ಹಿಡ್ಕಂತ ಹುಡುಗಿರ್ ಹೆಗಲ ಮೇಲೂ ಮಲ್ಕಂತ, ಏನು ಗುರು ಇವಂದ್ ಲೀಲೆ. ಸ್ಟೇಜ್ ಹಿಂದೆ ಕ್ರಿಕೆಟ್ ಮ್ಯಾಚ್ ಇವ್ರದು. ಏ ಹಿಂದ್ ಬಾ ಹಿಂದ್ ಬಾ ಹಿಂದ್ ಬಾ.
ಆ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಅರೇ ನಮ್ಮ ನಾಗೇಂದ್ರಣ್ಣ ಹಿಂಗಿದ್ರು ಗುರು, ಹಿಂಗಾಗೋಗ್ಬಿಟ್ಟರೆ ಪಾಪ. ಚೇತನಕ್ಕ, ನೀನು ಎಷ್ಟೇ ಟ್ರೈ ಮಾಡಿದ್ರೂ ನನ್ನ ಕಲರ್ಗಂತೂ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಬೇಕು ನಿಂಗಿವೆಲ್ಲ? ಅಕ್ಕ, ನೀನು ಎಷ್ಟೇ ಮೇಕಪ್ ಮಾಡಿದ್ರೂ ತಪ್ಪು ಮಾಡದೆ ಡಾನ್ಸ್ ಮಾಡೋದಾದ್ಯಾ?
ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಬೇಡ ಬಿಡಿ, ನಾನು ತಪ್ಪು ಮಾಡ್ತೆ. ಅಕ್ಷಯ್ ಇದ್ದಿದ್ರೆ ಎಷ್ಟು ಚೆನ್ನಾಗಿ ಮಾಡ್ತಿದ್ದೆ ನಾನು. ಶ್, ಈ ಜೀತು ಸಿಕ್ಕದ.
ಅಣ್ಣ, ನೀನ್ ಹಿಂಗಿದ್ರೆ ಆಗಲ್ಲ, ಸಣ್ಣ ಆಗ್ಲೇ ಬೇಕು.
ಅಯ್ಯೋ, ನನ್ನ ಪಾರಿವಾಳ ಈ ಜೀತು ಹಾರಿಸ್ತಿದ್ದಾನಲ್ಲ, ಈ ಕಣ್ಣಿಂದ ಮಾತ್ರ ಇದನ್ನು ನೋಡ್ಲಿಕ್ಕಾಗ್ತಿಲ್ಲ. ನಾಳೆನೇ ಬಾಳೆ ಗಿಡಕ್ಕೋಗಿ ನೇಣಾಕ ಸತ್ತೋಗ್ಬಿಡ್ತೇನೆ ನಾನು. ಬರ್ಗೆಟ್ಟೋಗಿರೋ ಜೀತು ಮನು ಬೇಡ ನನಗೆ. ಏನು ಮಾಡೋದು, ಚೇತು ಅಂತೂ ಸಿಕ್ಕಿಲ್ಲ, ಮಮತಾಗಾದ್ರೂ ಟ್ರೈ ಮಾಡುವ. ಏ ಅಕ್ಷಯ್, ಹಿಂದೋಗೋ. ಇವಳಂತೂ ಅವನು ಬಿಟ್ಟು ಬರುವುದಿಲ್ಲ, ನನಗೆ ಬೇರೆಯವ್ರನ್ನೂ ಟ್ರೈ ಮಾಡಕ್ಕೆ ಬಿಡಲ್ಲ. ಯಪ್ಪ, ಮತ್ತೆಲ್ಲ ಹಾಕೊಳ್ಬೇಕು. ಈ ನಿಧಿ ಸ್ಟೇಜಲ್ಲಿ ಎಲ್ಲ ಸ್ಟೆಪ್ಪು ತಪ್ಪು ಮಾಡಿದ್ರು ತಿನ್ನೋದು ಮಾತ್ರ ಯಾವತ್ತೂ ಬಿಡೋದಿಲ್ಲ. ತಿಂಡಿ ಪೋತಿ. ಯಪ್ಪ, ನೀನು ಕೊಟ್ಟಿರೋ ತಿಂದ್ಬಿಟ್ರೆ ನಮ್ಮ ಹೊಟ್ಟೆ ಗೋವಿಂದ. ಇಷ್ಟು ಚೆನ್ನಾಗಿ ಮೇಕಪ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ, ಆದರೂ ಯಾರೂ ನನ್ನ ನೋಡ್ತಾ ಇಲ್ಲ. ಇನ್ನು ಹೇಗಪ್ಪ ಇವ್ರಿಗೆಲ್ಲ ಇಂಪ್ರೆಸ್ ಮಾಡೋದು? ಈ ವಿಡಿಯೋ ಮಾಡಿದ್ದಕ್ಕೆ ನನಗೇನೂ ಇಲ್ವಾ?
Yes, yes, thank you so much. What a arrangement, what a amazing entry. Seriously.
ಎಲ್ಲರ ಎಂಟ್ರಿ ಚೆನ್ನಾಗಿತ್ತು ಅಂತ ನನಗೂ ಗೊತ್ತದ, ನೀವೇನು ಹೇಳೋದು ಬೇಡ.
ಆ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಈ ಒನ್ ಡೇ ಜರ್ನಿನ ನಿಮ್ಮೆಲ್ಲರ ಜೊತೆನೂ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದೆ. Thank you so much. And ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್.